ಫೆಡರಲ್ ಅವ್ರಿಗೆ ಅರಿವಿಲ್ಲ ಫೆಡರಲ್ ಸ್ಟ್ರಕ್ಚರ್ ಬಗ್ಗೆ ಅವ್ರಿಗೆ ಅರಿವಿಲ್ಲ ಈಗಾಗಲೇ ಅವಾರ್ಡ್ ತೀರ್ಮಾನ ಆಗೋಗಿದೆ ಟೆಂಡರ್ ಕರೆದಿದ್ದೀವಿ ಬಿಜೆಪಿ ಕೂಡ ಬಸವರಾಜ ಬೊಮ್ಮಾಯಿ ಮತ್ತು ಎಂ ಪಿ ಲೋಕಲ್ ಎಂ ಪಿ ಜೋಶಿ ಅವರು ಈಗ ಸೆಂಟ್ರಲ್ ಮಿನಿಸ್ಟರ್ ಅವರು ಕೂಡ ಅವರೆಲ್ಲ ಸೆಲೆಬ್ರೇಷನ್ ಮಾಡಿದ್ದಾರೆ ಟೆಂಡರ್ ಕರೆದಾಗಿದೆ ಕೆಲಸರು ಶುರು ಮಾಡಬೇಕು ಬರೀ ಫಾರೆಸ್ಟ್ ಅವ್ರದ್ದು ಸ್ವಲ್ಪ ಒಂದು ಕ್ಲಿಯರೆನ್ಸ್ ಬೇಕು ಅಂತಿತ್ತು ಅವರು ನಮ್ಗೆ ನೋಟಿಸ್ ಕೊಟ್ಟಿದ್ರು ಎಲ್ಲೂ ಕೆಲಸ ಮಾಡಬೇಡಿ ಅಂತ ಹೇಳಿಲ್ಲ ಆ ನೋಟಿಸ್ನ ಅವ್ರು ಏನು ಬೇಕಾದ್ರೂ ಮಾಡ್ಕೊಳ್ಳಿ ನಾವು ಹಾಕಿರುವಂಥ ಸುಪ್ರೀಂ ನಮ್ದು ಏನು ಒಂದು ಕೆಲವು ನೋಯಿಂಗ್ಲಿ ಹನ್ನೆ ಹಾಕಿದ್ರು ಅವ್ರನ್ನ ವಿಡ್ರಾ ಮಾಡ್ತೀವಿ ನಮ್ಮ ಕೆಲಸ ನಾವು ಶುರು ಮಾಡ್ತೀವಿ ಸಾಮ್ರಾಜ್ಯ ಬೇಡಿಕೆನ ಖಂಡನೀಯ ಮೆಂಟಲ್ ಬ್ಯಾಲೆನ್ಸ್ ಕಳ್ಕೊಂಡಿದ್ದಾರೆ ನಾನು ನಮ್ಮೆಲ್ಲ ಸಂಸತ್ ಸದಸ್ಯರಿಗೆ ನಾನು ಭೇಟಿ ಮಾಡ್ತೀನಿ ಇದು ನಿಮ್ಮ ಸ್ವಾಭಿಮಾನದ ಪ್ರಶ್ನೆ ನೀವು ಬಾಯಿ ಮುಚ್ಕೊಂಡು ಕೂತ್ಕೊಂಡಿರೋದೇ ತಪ್ಪು ಇಪ್ಪತ್ತೆಂಟು ಜನ ಎಂ ಪಿಗಳಿದ್ಕೊಂಡು ಹನ್ನೆರಡು ಜನ ರಾಜ್ಯಸಭಾ ಮೆಂಬರ್ ಇದ್ಕೊಂಡು ಕರ್ನಾಟಕ ರಾಜ್ಯದ ಪರವಾಗಿ ಒಗ್ಗಟ್ಟಿನಿಂದ ನಮ್ಮ ಗೌರವವನ್ನು ಉಳಿಸ್ಕೊಳ್ಳಿಕ್ಕೆ ನೀವೆಲ್ಲ ಹೋರಾಟವನ್ನು ಮಾಡಬೇಕು ಬರೀ ಒಂದು ಎಂ ಪಿಗೋಸ್ಕರ ನಮ್ಮ ಕರ್ನಾಟಕವನ್ನು ನಾವು ಮಾರ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಇದನ್ನು ನಿಮ್ಮ ಕೇಂದ್ರದ ಮಂತ್ರಿಗಳ ಮೇಲೆ ಮತ್ತು ಪ್ರೈಮ್ ಮಿನಿಸ್ಟರ್ ಮೇಲೆ ಒತ್ತಡವನ್ನು ಮಾಡಬೇಕು ನಾನು ಕೂಡ ಕೇಂದ್ರದ ಜಲ ಮಂತ್ರಿಗಳಿಗೆ ಮತ್ತು ಪ್ರೈಮ್ ಮಿನಿಸ್ಟರ್ಗೆ ಈ ವಿಚಾರದಲ್ಲಿ ನಾನು ಪ್ರತ್ಯೇಕವಾಗಿ ಟೈಮ್ ಕೇಳ್ತೀನಿ ಅವರೆಲ್ಲರೂ ಕರ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಎಲ್ಲರೂ ಬರಲಿ ಬರದೆ ಹೋಗಲಿ ಹೋಗ್ಲಿ ಎಲ್ಲರೂ ಬರ್ತಾರೆ ಅಂತ ನನ್ನ ನಂಬಿಕೆ ಇದೆ ನಾನಂತೂ ಪ್ರಯತ್ನ ಮಾಡ್ತೀನಿ ನಾನು ಕೆಲಸ ಮಾಡ್ಲಿಕ್ಕೆ ಏನು ಮಾಡಬೇಕು ವ್ಯವಸ್ಥೆ ಮಾಡಿ ಎಂಪಿ ಹೇಳ್ತಾ ಇದ್ರಿ ಆಲ್ ಎಂಪಿಸ್ ಫಸ್ಟ್ ಡೆಲ್ಲಿ ಹೋಗಿ ನಾನು ಮಾತಾಡಿಕೊಂಡು ಟೈಮ್ ಫಿಕ್ಸ್ ಮಾಡಿ ವೀಟ್ ಮಾಡಿ ನಾನು ಭೇಟಿ ಮಾಡಿದ್ದೀನಿ ಐದಾರು ಸದಿ ಭೇಟಿ ಮಾಡಿದ್ದೀನಿ ಎಲ್ಲರಿಗೂ ಡೆವಲಪ್ಮೆಂಟ್ ಕೆಲಸ ಆಕೃಷ್ಣ ಒಂದು ಸೆಂಟ್ರಲ್ ಫಾರೆಸ್ಟ್ ಮಿನಿಸ್ಟರ್ ಆಲ್ಸೋ ಈಗ ನೋಡಿಸಿ ಇರಿಗೇಷನ್ ಮಿನಿಸ್ಟರ್ ಅವ್ರೋರ್ ಅವ್ರೋರ್ ರಾಜಕಾರಣ ರಾಜಕಾರಣ ಗೋವಾ ಅಲ್ಲಿ ಸ್ವಲ್ಪ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ಬೇಕು ಮೈ ಫೈನಲ್ ಸ್ಟ್ಯಾಂಡ್ ನಾವು ಕೆಲಸನ ಪ್ರಾರಂಭ ಮಾಡಕ್ಕೆ ಏನ್ ಬೇಕು ಅಂತ